ಏನ್ ಮಾಡತ್ತೀರಿ?
ಏನಿಲ್ಲ, ಸುಮ್ ಕೂತೇನೆ.
ಖಾಲಿ ಕೂತೀರಿ ಹೆಂಗೂ? ನನ್ಗೆ ಇವತ್ತ ಗೋಬಿ ಮಂಚೂರಿ ತಿನ್ನಂಗಾಗೈತಿ, ಗೋಬಿ ಮಂಚೂರಿ ಮಾಡು. ಹಾ, ನೀ ಹೇಳ.
ಏನ್ ಬೇಕಪ್ಪ ನಿಂಗ? ಆ ಏನ್ ಬೇಕ? ಇದೇನಪ್ಪ ನಿಮ್ಗೆ ಏನ್ರ ಗೊತ್ತಾಗತ್ತೈತೆ ಆಕಿಗೆ ಏನ್ ಬೇಕಂತ?
ಏ ಚಂದ ಹೇಳಪ್ಪ, ನಿಂಗ ಏನ್ ಬೇಕು ಹೇಳ, ನಿಂಗ ಏನ್ ಬೇಕು ತಿನ್ನಾಕ?
mushroom ಬೇಕ ತಿನ್ನಕ.
ಅಬ್ಬಾಬಾಬಾ, mushroom ಬೇಕು ನಿಮಗ್ ತಿನ್ನಾಕ? ಟ್ಯಾನ್ ಟ್ಯಾನ್.
ಲಿಂಬು.
mushroom ಬೇಕಂತೇಳಿ ಲಿಂಬು ಬೇಕಂತ ನೋಡ್ರಿ.
ಓಕೆ, ನಾ ತಿಂದು ಹೇಳ್ತೇನೆ ಹೆಂಗಾಗೈತೆ ಅಂತ. ಆ್ಯಕ್ಚುಲಿ ನಂಗೆ ಗೋಬಿ ಮಂಚೂರಿ ಬೇಕಾಗೈತೆ. ಮಗಳ mushroom ಕೇಳಿದ್ಲ ಅಂದ್ಕೂಡ್ಲೆ mushroom sixty five ಮಾಡ್ಯಾರ ಇವತ್ತ.
ಎಸ್,
ಟೇಸ್ಟ್ ಮಾಡಿ ಹೇಳ್ತೇನೆ ಹೆಂಗಾಗೈತೆ ಅಂತ.
ಮೆಣಸಿನ್ಕಾಯಿ ಐತ್ ನೋಡ್ರಿ, ತಗೋರಿ ತಿನ್ರಿ.
ಹ್ಮ್
ರಾಹುಲ್ ಬಾರೋ ಬಾರೋ, ನಮ್ ರಾಹುಲ್ ಹೇಳಿದ್ರ ಕರೆಕ್ಟ್ ಹೆಂಗಾಗೈತಂತ.
ನನಗೆ ಟೇಸ್ಟ್ ಗೊತ್ತಾಗೋದು ನೀನ ಕಾಣಿಸಂಗಿಲ್ಲ ನಾ ಬೈ.
ನಡೀತೈತಿ ತಗೋ, ರಿವ್ಯೂ ಹೇಳ ತಿಂದ.
ರಿವ್ಯೂ ಹೇಳ.
ಹ್ಮ್
ದೊಡ್ಡದ ತಗೋತೀನಿ.
ಮಸ್ತ್ ಆಗೈತೆ,
ಹಾಂ, ರಿವ್ಯೂ ಹೇಳ್ಬೇಕಂದ್ರೆ ಒಂದು ಮೆಣ್ಸಿನ್ಕಾಯಿ ಬೇಕು.
ಹ್ಮ್ ತೋ ತೋ ಮೆಣಸಿನ್ಕಾಯಿನ ತೊಗೊಂಬಿಡಿ, ಇನ್ನೂ ಅದಾವಿಲ್ಲ.
ಆಯ್ತೇನ? ಕೊಡು.
ಹ್ಮ್ ತೋರು ಬೈ.
ಒಂದು ಒಂದು ಎರಡೆರಡು ಮಾಡಿರ್ತೀರ ಅದನ್ನು.
ಒಂದ್ರಾಗ ಎರಡು ಕಟ್ ಮಾಡೇನಪ್ಪ ನಾ. ಉಪ್ಪು ಹೋದ್ರ ಸಾಕು ನೆನಪಾಗಿಲ್ಲ ಮೆಣಸಿನ್ಕಾಯಿಗೆ.
ಭಾರಿ ಆಗೈತೆ ಕರೆ ಟೇಸ್ಟ್, ಮಸ್ತ್ ಆಗೈತೆ.
ಹೌದಾ?
ಈಗ ಗಿತ್ತನೋ ಹಂಗೆ ಆಗ್ತದೆ.
Thank you.
ಹ್ಮ್ ಹ್ಮ್ ಹ್ಮ್
ಈ ಮೆಣ್ಸಿನ್ಕಾಯಿ ತಿನ್ಕೊ, ಮಸ್ತಾಗೈತಿ, ಗಿತ್ತನೋ ಹಂಗಾಗೈತಿ.
ಹ್ಮ್ thank you Thank you.
ಮತ್ತೆ ಹೆಂಗೆ ಮಾಡ್ರಿ ಅನ್ನೋ ತೋರ್ಸಂಗಿಲ್ಲ.
ಈಗ ನೋಡ್ಕೊಂಡ್ ಬರ್ತಾರ ನೀವು ಹೋಗಿ ಹೆಂಗ್ ಮಾಡೇನ ಅಂತೇಳಿ ಪಟ್ನ ಹೋಗಿ ನೋಡ್ಕೊಂಬರ್ರಿ. ನೋಡ್ರಿ, ಕಬಾಬ್ ಮಾಡೋದಂತೂ ಭಾಳ ಅಂದ್ರೆ ಭಾಳ ಈಸಿ ಐತಿ, ಹಿಂಗ್ ಮಾಡಿ ಮುಗಿಸ್ಬೋದು. ಸೊ ಇದಕ್ಕೇನಿಲ್ಲ, ಫಸ್ಟಿಗೆ ಒಂದ್ ಬೌಲ್ ತಗೊಳ್ಳೋಣಂತ. ಮೊದ್ಲಿಗೆ ಇದ್ರೊಳಗ ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟ ಕಾರ್ನ್ಫ್ಲವರ್ ಹಾಕೊಳ್ಳೋಣಂತ. ಅದಾದ್ಮೇಲೆ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟ ಮೈದಾ ಹಿಟ್ಟು ಹಾಕೊಳ್ಳೋಣ. ಅಕ್ಕಿ ಹಿಟ್ಟನ್ನು ಕೂಡ ನಾಲ್ಕು ಟೇಬಲ್ ಸ್ಪೂನ್ ಹಾಕೊಳ್ಳೋಣಂತ. ಧನಿಯಾ ಪೌಡರ್ ಒನ್ ಟೇಬಲ್ ಸ್ಪೂನ್ ಹಾಕೊಳಕತ್ತೇನಿ. ಅಚ್ಚ ಖಾರದ ಪುಡಿ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡೇನಿ. ಅರಿಶಿನ ಒಂದ್ ಚುಟ್ಕಿ ಅಷ್ಟ, ಗರಂ ಮಸಾಲ ಒಂದ್ ಅರ್ಧ table spoon, kebab masala one table spoon, black pepper powder one table spoon ಮತ್ತ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳಕತ್ತೇನಿ. ಈಗ ಇದ್ರ ಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅನ್ನ ಹಾಕೊಳ್ಳೋಣ. ಹಂಗ ಅದಾದ್ಮೇಲೆ ಲಿಂಬಿಕಾಯಿನ ಹಿಂಡ್ಕೊಳ್ಳೋಣ. ಅರ್ಧ ಹೋಲ್ ಲಿಂಬಿಯನ್ನ ಹಿಂಡ್ಕೊಂಡೆ ನಾನು. ಮೇನ್ ಇಂಪಾರ್ಟೆಂಟ್ ನೋಡ್ರಿ, last but not the least, ಮೊಸರು. ಯಾಕಂದ್ರೆ ಮೊಸರು ಹಾಕೋದ್ರಿಂದ ಇದ್ರದ್ದು ಒಳಗ ಏನಾಕೈತಿ, ಒಂದ್ ಕ್ರಿಸ್ಪಿನೆಸ್ ಬರ್ತೈತಿ, ಆಮೇಲೆ ಅದ್ರದ್ದು ಒಂದು ಬ್ಯಾಲೆನ್ಸಿಂಗ್ ಟೇಸ್ಟನ್ನು ಕೊಡ್ತೈತಿ. ಅದ್ರ ಸಲುವಾಗಿ ನಾ ಇದ್ರೊಳಗ ಮೊಸರನ್ನ ನಾಲ್ಕು ಟೇಬಲ್ ಸ್ಪೂನ್ ಹಾಕೊಳಕತ್ತೇನೆ ನೋಡ್ರಿ. ಇವತ್ನೆಲ್ಲಾನು ಈಗ ರಾ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ. ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಕ ಇದ್ರೊಳಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಕಲ್ಸ್ಕೊಳ್ಳೋಣ ಅಂತ. ನೋಡ್ರಿ, ನಾ ಒಂದೇ ಸಲ ನೀರ್ ಹಾಕೊಂಡೇನಿ, ಈಗ ಈ ರೀತಿ ಬಂದೈತಿ ಕನ್ಸಿಸ್ಟೆನ್ಸಿ. ಈಗ ಮತ್ತೊಂದ್ಸಲ ನೀರ್ ಹಾಕೊಳಕತ್ತೇನಿ. ನೋಡ್ರಿ, ಎರಡ್ ಸಲ ನೀರ್ ಹಾಕೊಂಡೇನಿ ನಾನು, ಆದ್ರೂ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗಿ ಆಗಿಲ್ಲ. ನಾ ಎರಡ್ ಮೂರ್ ಸತಿ ನೀರ್ ಹಾಕೋತೇನಿ. ಈಗ ಲಾಸ್ಟಿಗೆ ನಿಮ್ಗ ಹೆಂಗಾಗೈತೆ ಅಂತ ತೋರಿಸ್ತೇನಂತ. ಲಾಸ್ಟಿಗೆ ನೋಡ್ರಿ, ನಮ್ ಬ್ಯಾಟರ್ ಹೆಂಗಾಗೈತಪ್ಪ ಅಂತಂದ್ರ ರನ್ನಿಂಗ್ ಕನ್ಸಿಸ್ಟೆನ್ಸಿನಾಗ ಇರ್ಬೇಕ, ಆದ್ರ ಬಾಳ ರನ್ನಿಂಗ್ನು ಅಲ್ಲ. ನಾ ತೋರ್ಸಾತೇನಲ್ಲ ನಿಮ್ಗ ಸ್ಪೂನ್ ಒಳಗ, ಆ ರೀತಿ ಇರ್ಬೇಕು ನೋಡ್ರಿ. ಈಗ ಇದ್ರೊಳಗ ನಾನ mushroom ಅನ್ನ ಕಟ್ ಮಾಡಿ ಇಟ್ಕೊಂಡ ಹಾಕೊಳಕತ್ತೀನಿ. mushroom ಎಷ್ಟ್ ತಗೊಂಡೇನಪ್ಪ ಅಂತಂದ್ರ ನಾನು ನಾಲ್ಕನೂರ್ ಗ್ರಾಮ್ mushroom ತಗೊಂಡೇನಿ ಇದಕ್ಕ. ಸೊ ಸ್ವಚ್ಛಾಗಿ ತೊಳೆದ ಒಂದ್ರಾಗ ಆಡ್ ಮಾಡಿ ಹಾಕೊಂಡೇನಿ. ಈಗ ಇದನ್ನ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ನೋಡ್ರಿ, ಒಂದ್ ಎರಡ್ ನಿಮಿಷ ಇದು ಮ್ಯಾರಿನೇಟ್ ಆಗ್ಲಿ, ಅಲ್ಲಿವರೆಗೂ ನಾವು ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ ಅಂತ. ಗ್ಯಾಸ್ ಸ್ಟವ್ ನ ಆನ್ ಮಾಡ್ಕೊಂಡು ಇದ್ರ ಮೇಲೆ ಒಂದ್ ಕಡೆ ಇಟ್ಕೊಂಡೇನಿ. ಕರಿಯಕ್ ಎಷ್ಟ್ ಬೇಕಷ್ಟ ಎಣ್ಣೆ ಹಾಕೊಳಕತ್ತೇನಿ. ನೋಡ್ರಿ, ಎಣ್ಣೆ ಕಾದೈತಿ. ಈಗ ಇದ್ರೊಳಗ ನಾಲ್ಕ್ ನಾಲ್ಕ ಐದೈದು ಮಶ್ರೂಮ್ಗಳನ್ನ ಹಾಕೊಳ್ಳೋಣ ಅಂತ. ಲೋ ಫ್ಲೇಮ್ ಮೇಲೆ ಇಟ್ಕೋಬೇಡ್ರಿ, ಹೈ ಫ್ಲೇಮ್ ಮೇಲೆ ಇಟ್ಟ ಕರ್ಕೋರಿ, ಅಂದ್ರ ಒಳಗಿನ ಮಟ್ಟ ಚಂದಾಗಿ ಕರಿತಾವ mushroom. ನೆನಪಿರ್ಲಿ, ಎಣ್ಣೆ ಸಿಡಿತೈತಿ, ಯಾಕಂದ್ರ mushroom ಒಳಗ ತೇವಾಂಶ ಜಾಸ್ತಿ ಇರ್ತೈತಿ, ಅದ್ರ ಸಲುವಾಗಿ ಕೇರ್ಫುಲ್ ಆಗಿ ಕರ್ಕೋರಿ. ನೋಡ್ರಿ, ಒಂದ್ಸತಿ ಚಟಪಟ ಅನ್ನೋದು ಕಡಿಮೆ ಆತಂದ್ರ ತಿಳ್ಕೊರಿ mushroom ಪರ್ಫೆಕ್ಟ್ ಆಗಿ ಕರ್ದಾವ ಅಂತೇಳಿ. ಈಗ ಇವತ್ನ ತಕೊಳ್ಳೋಣ ಅಂತ. ನೋಡ್ರಿ, ಯಾವ ರೀತಿ ಗೋಲ್ಡನ್ ಕಲರ್ ಬಂದಾವ, ಡಾರ್ಕ್ ಗೋಲ್ಡನ್ ಕಲರ್. ಇದನ್ನ ನಾನು ಟಿಶ್ಯೂ ಪೇಪರ್ ಇರುವಂತ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ಇದೇ ರೀತಿ ಎಲ್ಲಾ mushroom ಅನ್ನ ನಾವು ಕರ್ಕೊಳ್ಳೋಣ ಅಂತ. ತಿಂದಂತ್ರು ನಮ್ ಶ್ರೀಮತಿ ಅವರು, ನಮ್ ರಾಹುಲ್ ಅವರು ಮತ್ತು ನಮ್ ಸ್ಪರ್ಶ ಅವರು ಸ್ಟಾರ್ಟಿಂಗ್ ಅನ್ನ ಹೇಳ್ಯಾರ ಹೆಂಗಾಗೈತೆ ಅಂತ. ನೀವು ಮನೆಯೊಳಗ ಡೆಫಿನೆಟ್ಲಿ ಟ್ರೈ ಮಾಡ್ರಿ. ಸಂಜೆ ಸ್ನಾಕ್ಸಿಗೆ ಭಾಳ ಅಂದ್ರೆ ಭಾಳ ಹೆಲ್ದಿ ಆಗಿರ್ತೈತಿ, ಭಾಳ ಚಲೋನು ಇರ್ತೈತಿ, ಭಾಳ ಟೇಸ್ಟಿನೂ ಆಗಿರ್ತೈತಿ. ಹೆಂಗ ಅನಿಸ್ತು ನಿಮ್ಗೆ ವಿಡಿಯೋ? ಡೆಫಿನೆಟ್ಲಿ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡತ್ತೀನಿ. ಮತ್ತೊಂದು ರೆಸಿಪಿ ಒಳಗ ಸಿಗುನಂತ. Until then have a good day. Love you all, bye, take care.